ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ನಾಗರಾಜ್
ನಾಗರಾಜ್ ಅವರು ಎಲ್ಲಿಂದ ಬರ್ತಾ ಇರೋದು?
ಸರ್. ಇಲ್ಲಿ ನಾವು ಇದೇ ಊರು ಸೀಹಳ್ಳಿ ಸರ್.
ಸೀಹಳ್ಳಿ.
ಹಾಂ,
ಸರ್, ನಿಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ, ಏನ್ ಅನ್ಸ್ತದೆ ನಿಮ್ಗೆ?
ಚೆನ್ನಾಗಿ ಅನ್ಸುತ್ತೆ ಸರ್. ಅದ್ದರಾಗಿ ಹೊರಗಡೆಯಿಂದ ದನಗಳು ಬಂದೈತೆ, ಚೆನ್ನಾಗಿ ನಡೀತೈತೆ.
ಹಾ ಹಾ, ಚೆನ್ನಾಗಿ ನಡೀತಾ ಇದೆ.
ಹೌದು
ಈಗ ಯಾವ್ಯಾವ ಊರಿಂದ ಜಾತ್ರೆಗೆ ಜನಗಳು ಬರ್ತಾರೆ ಇಲ್ಲಿಗೆ?
ಸರ್. ಇಲ್ಲಿ ಈ ಕಡೆ ನರಸೀಪುರ ಸೈಡಿಂದ, ಮೈಸೂರು ಭಾಗ, ಈ ಕಡೆ ಚನ್ನರಾಯಪಟ್ಟಣ, ಚನ್ನಪಟ್ಟಣ ರಾಮನಗರದಿಂದನೂ ಬರ್ತದೆ.
ಹ್ಮ್ ಹ್ಮ್ ಓಕೆ, ಹಾ ಓಕೆ, ಫೋನ್ ಬರ್ತಾ ಇದೆ ಅನ್ಸುತ್ತೆ ಸ್ವಲ್ಪ.
ಆಲ್ರೌಂಡ್ ಮಂಡ್ಯ ಡಿಸ್ಟಿಕ್ ಪೂರ್ತಿ ಬರುತ್ತೆ.
ಸೊ ಎಲ್ಲ ಕಡೆಯಿಂದ ಬರ್ತಾರೆ.
ಹೌದು ಸರ್.
ಇಲ್ಲೇನಾದ್ರು ಪ್ರೈಸ್ ಎಲ್ಲ ಇದೆಯಾ?
ಹೌದು ಸರ್, ಪ್ರೈಸ್ ಐತೆ ಸರ್.
ಪ್ರೈಸ್ ಎಲ್ಲ ಇದೆ, ಚಿನ್ನ ಇಟ್ಟಿರ್ತಾರೆ.
ಚಿನ್ನ ಇಟ್ಟಿದ್ದಾರೆ.
ಸೊ ಈ ಒಂದು ಜಾತ್ರೆನಲ್ಲಿ ಸೌಲಭ್ಯ ಎಲ್ಲ ಚೆನ್ನಾಗಿದೆಯಾ?
ಊಟ ಹೌದು ಸರ್, ಸೌಲಭ್ಯ ಎಲ್ಲ ಚೆನ್ನಾಗಿದೆ ಸರ್.
ಊಟ, ನೀರು, ನೆರಳು?
ಊಟ ಐತೆ, ಎಲ್ಲದಕ್ಕೂ ತೊಂದರೆ ಇಲ್ಲ ಸರ್.
ಓಕೆ,
ರಾಸುಗಳಿಗೆ ಹುಲ್ಲನ್ನು ಕೊಡ್ತಾ ಇದ್ದಾರೆ, ಜೋಳನೂ ಕೊಡ್ತಾ, ಹೌದು ಜೋಳನೂ ಕೊಡ್ತಾ ಇದ್ದಾರೆ.
ಹುಲ್ಲು ಕೊಡ್ತಾರ? ಅಂದ್ರೆ ಈಗ ಹುಲ್ಲು ತರದೇ ಇರೋರು ಕೊಡ್ತಾರ, ಇಲ್ಲ ಅಂತಂದ್ರೆ ಎಲ್ರಿಗೂ
ಎಲ್ಲರೂ ಕೊಡ್ತಾರೆ ಸರ್. ಹಸಿಮೇವನ್ನ ತಂದು ಜೋಳ ಕಡ್ಡಿನ ಯಾರ್ಯಾರು ಬೇಕು ಅವ್ರಿಗೆ ಕೊಡ್ತಾ ಇದ್ದಾರೆ.
ಕೊಡ್ತಾರೆ? ಯಾರ್ಯಾರು ಬೇಕೋ ಅವ್ರು ಕೊಡ್ತಾರೆ.
ಹೌದು
ಅದೊಂಥರ ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು, ಅದಕ್ಕೆ ಕೇಳಿದ್ದು.
ಹೌದು.
ಸರ್, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಇನ್ನೂ ಅಲ್ಲಾಗಿಲ್ಲ ಸರ್, ಹಾಲಲ್ಲ ಸರ್.
ಅಲ್ಲಾಗಿಲ್ಲ, ಹಾಲಲ್ಲ? ಓಕೆ ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
1.60 ಹೇಳ್ತಾ ಇದ್ದೀನಿ ಸರ್.
1.60 ಹೇಳ್ತಿದ್ರಾ ಸರ್? ಫೈನಲ್ ಅಂದ್ರೆ ಏನು ಎಷ್ಟು ಬಿಡ್ಬೋದು ಸರ್ ನೀವು?
1.40 ಬಂದ್ರೆ ಬಿಡ್ತೀವಿ
1.40ಕ್ಕೆ ಬಿಡ್ತೀರಾ ಸರ್? ಇದು ಬಿಟ್ರೆ ಬೇರೆ ಇನ್ಯಾವುದಿದೆ?
ಸರ್. ತೆನೆ ಹಸು ಇದೆ ಸರ್.
ಇದು ತೆನೆಸು ನಿಮ್ದೇನಾ ಇದು?
ಹೌದು ಸರ್. ಆಯ್ತು ತಿರ್ಗಾ
ಸರ್? ಇದು ಏನು ಮಾರಾಟಕ್ಕೆ ಇಲ್ಲ ನಿಮ್ಗೇನಾ?
ಹಾಂ, ಮನೇಲಿ ಸಾಕಿ ಸರ್, ಬಂದರೆ ಮಾರಾಟಕ್ಕೆ ಕೊಡ್ತೀವಿ.
ಈಗ ಸದ್ಯಕ್ಕೆ ಪ್ರದರ್ಶನಕ್ಕೆ ಇಟ್ಕೊಂಡಿದ್ದೀರಾ?
ಹೌದು, ಇಲ್ಲ ಸರ್, ಬಂದರೆ ಮಾರ್ತೀವಿ, ಇಲ್ಲಾಂದ್ರೆ ಮನೆ ಸರ್.
ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಇದು 95,000 ಹೇಳ್ತೀವಿ.
95.
ಹೌದು sir.
Okay Okay, ಇದು ಬಿಟ್ಟರೆ ಬೇರೆ ಯಾವುದಿದೆ?
7 month pregnant. ಅಕ್ಕ ಎತ್ತುಗಳಿದೆ ಸರ್.
ಎತ್ಗಳಿದೆಯಾ?
ಬನ್ನಿ
ಇದೆ ಇದೆ. ಓಕೆ ಸರ್, ಇದಕ್ಕೆ ಏನೆಲ್ಲಾಗಿದೆ?
ಬನ್ನಿ. ಇದಕ್ಕೆ ಎರಡೆರಡು ಇಲ್ಲ ಸರ್.
ಎರಡೆರಡಲ್ಲ.
ಹಾಂ
ಈಗ ಇದಕ್ಕೆ ಏನು ಗಾಡಿ ಎಲ್ಲ
ಹೌದು ಸರ್, ಎಲ್ಲ ಮುಳ್ಳು ಹೊಡಿತವೆ, ಕಬ್ಬು ಹೊಡಿತವೆ, ಕೆಲಸ ಎಲ್ಲ ಮಾಡ್ತವೆ ಸರ್.
ಇದಕ್ಕೆ ಎರಡೆರಡಲ್ಲ ಆಗಿದೆ. ಏನು ರೇಟ್ ಹೇಳ್ತಾ ಇದ್ರಿ ಸರ್?
ಹಾಂ, ಎರಡು. ಇನ್ನು 1.75 ಹೇಳ್ತೀವಿ.
1.75. ಫೈನಲ್ ಅಂದರೆ
ಫೈನಲ್ ಅಂತಂದರೆ 1.65, 1.65 ಬಂದರೆ.
1.65 ಬಂದರೆ ಬಿಡ್ತೀರಾ ಸರ್?
ಹ್ಞೂ
ಇದಕ್ಕೆ ಮೇವು ಏನೇನು ಹಾಕ್ತಾ ಇದ್ದೀರಾ ಸರ್?
ಸರ್, ನೆಲ್ಲುಲ್ಲು ಹಾಕ್ತೀವಿ, ರಾಗಿ ಹುಲ್ಲು, ಆಮೇಲೆ ಫಾರ್ಮ್ ಸೀಮೆ ಹುಲ್ಲು ಹಾಕ್ತೀವಿ, ಹಸಿ ಮೇಲೆ ಹಾಕ್ತೀವಿ.
ಹಾಂ ಹ್ಞೂ
ನಿಮಗೆ ತಿಂಡಿಲಿ ರವೆ ಬೂಸ, ಎಲೆ ಬೂಸ, ಹುಳ್ಳಿ ಒಟ್ಟು, ಆಮೇಲೆ
ಹಾಂ ಹಾಂ ಓಕೆ, ಸದ್ಯಕ್ಕೆ ಇಷ್ಟ ಆಗ್ತಾ ಇದ್ದೀರಾ?
ಜೋಳ ಎಲ್ಲ ಕೊಡ್ತೀವಿ ಸರ್.
Okay fine sir. ಈಗ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
8152816151.
Thank you. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಪುಟ್ಟಸ್ವಾಮಿ.
ಪುಟ್ಟಸ್ವಾಮಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ಮ ಇಲ್ಲಿಂದ ಈಶ್ವರಗೊಂಡಳ್ಳಿ, ನಂಜನಗೂಡು ತಾಲೂಕು ಸರ್.
ಯಾವ ತಾಲೂಕು ಬರುತ್ತೆ?
ನಂಜನಗೂಡು ತಾಲೂಕು, ಈಶ್ವರಗೊಂಡಳ್ಳಿ,
ಈಶ್ವರ ಗೊಂಡನಹಳ್ಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ನಂಜನಗೂಡು ತಾಲೂಕು, ಹಾಂ, ಮೈಸೂರು.
ಸರ್, ಏನನ್ಸುತ್ತೆ ಈ ಒಂದು ಜಾತ್ರೆ ನಿಮಗೆ?
ಜಾತ್ರೆ ಎಲ್ಲ ಬಗ್ಗೆ ಚೆನ್ನಾಗದ ಸರ್. ಏನು ಏನಿಲ್ಲ, ನಮ್ಮ ರೈತರಿಗೆ ಒಳ್ಳೆಯ ಚೆನ್ನಾಗಿ ಮಾಡ್ಕೊಟ್ಟವ್ರ, ಏನು ತೊಂದರೆ ಏನಿಲ್ಲ.
ಹಾಂ ಓಕೆ
ಮಾರಾಟ ಎಲ್ಲ ಕರೆಕ್ಟ್ ಆಗದ, ಏನು ತೊಂದರೆ ಇಲ್ಲ ನಮಗೆ, ಎಲ್ಲ ಒಳ್ಳೆ ಸೌಕರ್ಯ ಚೆನ್ನಾಗದ ಸರ್.
ಓಕೆ, ಇದು ನಿಮ್ದೇನಾ ಇದು ಎತ್ತು?
ನಮ್ಮದೇ ಸರ್.
ಏನೆಲ್ಲಾಗಿದೆ ಸರ್?
ಆರಲ್ಲು ಸರ್, ಆರಲ್ಲು.
ಆರಲ್ಲ.
ಏನು ರೇಟ್ ಹೇಳ್ತಾ ಇದ್ದೀರಾ?
2.60 ಹೇಳ್ತೀವಿ ಸರ್.
2.60.
2.60.
ಗಾಡಿ ಗಿಡಿ ಎಲ್ಲ ಓಡಿಸಿದ್ರಾ?
ಗಾಡಿಗಳೆಲ್ಲ ಹೊಡೆದಿವಿ ಸರ್.
ಓಕೆ ಫೈನ್. ಎತ್ತಿನ ಗಾಡಿ, ಕಬ್ಬಿನ ಗಾಡಿ ಎಲ್ಲ ಆಲ್ ಇನ್ ಒನ್.
ಎಲ್ಲ ಕಬ್ಬಿನ ಗಾಡಿ ಎತ್ತು, ಕಬ್ಬಿನೇ ಜಾಸ್ತಿ ಸರ್.
ಕಬ್ಬಿನ ಗಾಡಿನೇ ಜಾಸ್ತಿ.
ಕಬ್ಬಿನ ಗಾಡಿ
ಎಷ್ಟು ಟನ್ನು ಮ್ಯಾಕ್ಸಿಮಮ್ ಎಳೆದಿದೆ ಸರ್ ಇದುವರೆಗೂ?
ಒಂದು 3, 3.5 ಎಳಿಸಿದ್ದೀವಿ.
3, 3.5.
3.5.
ಯಾವುದೇ ರೀತಿ ಆಯಾಸ ಇಲ್ಲದೇ ಎಳೆಯುತ್ತೆ.
ಯಾವ ಥರ ಇಲ್ಲ ಸರ್.
ಓಕೆ ಫೈನ್ ಸರ್. ಇದು ಏನು ಎಷ್ಟು ಕೊಡ್ಬೋದು ನೀವು?
ನಾವು ಈಗ ಬಂದರೆ ಒಂದು 2.30, 2.40 ಕೊಡ್ಬಿಡ್ತೀವಿ.
2.30, 2.40. ಓಕೆ, ಇದು ಬಿಟ್ಟರೆ ಬೇರೆ ಯಾವುದಿದೆ?
ಅದು ಅದು ಸರ್.
ಬನ್ನಿ.
ಯಾವ ಹೇಳ್ಸಲ ಹೌದಾ?
ಇದಾ?
ಸರ್ ಸರಿ ಸರ್.
ಇದೇನಾ?
ಸೀಮಿತ ಹೋಗ್ಬೋದು ಸ್ವಲ್ಪ.
ಓಕೆ, ಏನೆಲ್ಲಾಗಿದೆ ಹೇಳಿ?
ಅವು ಮೊಳಲಾಗವಲ್ಲಿ 8 ಕಿಲೋಮೀಟರ್.
ಹಾಂ, ಕಡೆ ಅಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
1.80 ಹೇಳ್ತಾರೆ ಸರ್.
1.80?
ಹಾಂ,
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್?
ಫೈನಲ್ ಆದರೆ 1.60ಕ್ಕೂ ಎಲ್ಲ ಬಂದ್ಬಿಡ್ತೀವಿ ಸರ್.
1.60ಕ್ಕೆಲ್ಲ ಬಿಡ್ತೀರಾ?
1.60ಕ್ಕೆಲ್ಲ ಬಂದ್ಬಿಡ್ತೀವಿ.
ಇದು ಗಾಡಿ ಎಲ್ಲ ಉಳುಮೆ ಎತ್ಕೊಳ್ಳಿ
ಎಲ್ಲ ಇವು ಮಾತ್ರ 4 ಟನ್ ಎಳಿತಾವನೆ.
4 ಟನ್ ಎಳೆಯುತ್ತೆ.
ಹಾಂ, 4 ಟನ್ ಎಳಿತಾವ. ದಪ್ಪ ಹಳೆ ತಲ ಸಹ ಚೆನ್ನಾಗಿ ಮಾಡ್ತಾವ.
ಓಕೆ, ಅದು ಹಿಂದ್ಗಡೆ ಇರೋದು ನಿಮ್ದೇನಾ?
ಅದು ನಮ್ಮ ಹೊಲ ಬಿಡಿ ಸರ್.
ಓಕೆ ಓಕೆ ಫೈನ್ ಸರ್. ಹಾಗೆ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳ್ಬಿಟ್ಟು ಫೋನ್ ನಂಬರ.
ಫೋನ್ ನಂಬರ್ ಹೇಳಿ. 725912086008. Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸುಪ್ರೀತ್ ಅಂದ್ಬಿಟ್ಟು.
ಸುಪ್ರೀತ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಕಾರ್ಸೋಡಿ ಸರ್.
ಕಾರಸವಾಡಿ, ಮಂಡ್ಯ.
ಹೌದು ಸರ್.
ಸರ್, ಏನಿಸ್ತದೆ ಜಾತ್ರೆ?
ಮಾಮೂಲಿ ವಿಶಿಷ್ಟವಾಗಿ ಐತೆ ಸರ್. ಮಾಮೂಲಿ ವರ್ಷ ವರ್ಷ ಮಂತೊಂದು ವರ್ಷ ಚೆನ್ನಾಗಿ ಮಾಡ್ತಾವ್ರೆ ಇಂಪ್ರೂವ್ಮೆಂಟ್ ಹೊರತು ಕಮ್ಮಿ ಏನೈತಲ್ಲ ಸರ್ ಈ ಸೀಹಳ್ಳಿ ತಾಯಿ.
ಹಾಂ, ಕಮ್ಮಿ ಏನಾಗ್ತಾ ಇಲ್ಲ,
ಹ್ಞೂ, ದನಗಳು ಅಷ್ಟೇ ಹೆಚ್ಚಾಗಿ ಬರ್ತಾ ಇರ್ತಾವೆ ಸರ್ ಇಲ್ಲಿಗೆ.
ಹೆಚ್ಚಾಗಿ ಬರ್ತಾ ಇರತ್ತೆ.
ದೇವರು ಸಾಕಾರ ಹಂಗೈತೆ ಸರ್.
ಈಗ ನೀವು ಈ ನಿಮ್ಮ ಒಂದು ಗೊಂತೆನಲ್ಲಿ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ಹ್ಞೂ, 4 ಜೊತೆ ಒಂದು ಒಂಟಿ ಪೇರ್ ಐತೆ ಸರ್.
4 ಜೊತೆ ಮತ್ತೆ ಒಂದು ಒಂಟಿನಾ?
ಒಂಟಿ ಐತೆ ಸರ್.
ಮತ್ತೆ ಇವರೆಲ್ಲ ಪಿಡ್ಡೆಗಳು
ಪಿಡ್ಡೆಗಳೆಲ್ಲ ಸ್ನೇಹಿತರು ಸರ್.
ಸ್ನೇಹಿತರ ನಿಮ್ಮ ಕಡೆಯವರು ಒಟ್ಟಿನಲ್ಲೇ
ಹಾಂ, ಎಲ್ಲ ಬಾಲ ಸ್ನೇಹಿತರುಗಳು.
ಬಹಳ ಸ್ನೇಹಿತರು.
ಹಾಂ,
ಓಕೆ ಸರ್, ಈಗ ಈ ಒಂದು ಜಾತ್ರೆ ಬಗ್ಗೆ ನಿಮಗೆ ಫೆಸಿಲಿಟೀಸ್ ವೈಸ್ ಯಾವ್ದಾದ್ರು ಇಶ್ಯೂಸ್ ಇದೆಯಾ?
ಎಲ್ಲ ಏನೇನು ಮಾತಾಡೋ ಎಲ್ಲ ಚೆನ್ನಾಗೈತೆ ಸರ್. ತುಂಬ ಭಾಳ ಚೆನ್ನಾಗೈತೆ, ಚೆನ್ನಾಗೈತೆ.
ಏನು ಚೆನ್ನಾಗಿಲ್ಲ, ಎಲ್ಲ ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ ಅಂತ ಹೇಳೋಂಗೆ ಇಲ್ಲ, ಹೇಳೋಂಗೆ ಇಲ್ಲ.
ಹೇಳೋಂಗಿಲ್ಲ ಸರ್, ಭಾಳ ಚೆನ್ನಾಗೈತೆ. ಹಾಂ,
ಓಕೆ, ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಎರಡಲ್ಲ.
ಎರಡಲ್ಲ ಸರ್. ಹೌದು ಸರ್.
ಎಷ್ಟು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇದು ನಮಗೆ ಬಂದು ಪ್ರೆಸೆಂಟ್ 1.5 ಲಕ್ಷ ಆಗೈತೆ ಸರ್. ಈಗ 2.5 ಲಕ್ಷ ಹೇಳ್ತೈತೆ ಸರ್.
1.5 ಲಕ್ಷ ನೀವೇನೇ ಕೊಟ್ಟು ತಗೊಂಡಿರೋದು ಅದು?
ಹಾಂ ಸರ್, ಹೌದು ಸರ್.
ಈಗ ನೀವು ಗಾಡಿ ಕೆಲಸ ಎಲ್ಲ ಮಾಡಿಸಿದ್ರಾ ಇದರಲ್ಲಿ?
ಹಾಂ ಸರ್, ಗಾಡಿ ಕೆಲಸ ಎಲ್ಲ ಹೊಡೆದೈತೆ ಸರ್.
ಈಗ ಸದ್ಯಕ್ಕೆ ರೆಸ್ಟ್ ಕೊಟ್ಟಿದ್ರಾ ಜಾತ್ರೆಗೆ ಅಂತ?
ಹಾಂ, ಜಾತ್ರೆ ಇನ್ನೊಂದು ತಿಂಗಳು ಇರೋಂಗೆ ರೆಸ್ಟ್ ಕೊಟ್ಟಿದ್ದು ಸರ್.
ರೆಸ್ಟ್.
ಹೌದು ಸರ್.
ಸರ್, ಮೇವೆಲ್ಲ ಏನಾಗ್ತೀರಾ ಇದಕ್ಕೆ?
ಮಾಮೂಲಿ ಒಣಲು, ಚಕ್ಕೆ ಬೂಸ, ಎಲೆ ಬೂಸ, ಹಿಂಡಿ.
ಹಾಂ ಹಾಂ, ಇಷ್ಟ ಆಗ್ತೀರಾ?
ಹೌದು ಸರ್. ಹಾಂ ಸರ್.
ಅದು ಬಿಟ್ಟರೆ ಇನ್ನೇನು ಬೇರೆ ಏನೇನಿಲ್ಲ?
ಬೇರೆ ಏನಿಲ್ಲ ಸರ್. ಬೆಳಿಗ್ಗೆ ಟೈಮ್ ಸ್ವಲ್ಪ ಹಾಲು ಕೊಡ್ತಿದ್ವು ಅಲ್ಲಿ ಮನೆ ಹತ್ರ ಇದ್ದಾಗ.
ಹಾಂ, ಈಗ ಜಾತ್ರೆ ಟೈಮ್ ಇರೋದ್ರಿಂದ ಏನಿಲ್ಲ.
ಈಗ ಈ ಜಾತ್ರೆ ಟೈಮ್ ಮುಗಿದ್ಮೇಲೆ ಏನೂ ಇಲ್ಲ ಸರ್, ಏನಿಲ್ಲ ಸರ್.
ಅದು ಬಿಟ್ಟರೆ ಬೇರೆ ಇನ್ಯಾವುದಿದೆ? ಬನ್ನಿ ತೋರಿಸ್ ಬನ್ನಿ. ಇದು ನಿಮ್ಮದೆಲ್ಲ?
ಹಾಂ, ಅದು ನಮ್ದು ಸರ್, ನಮ್ಮ ಸ್ನೇಹಿತಂದು ರೋಹಿತ್ ಅಂದ್ಬಿಟ್ಟು.
ಹಾಂ ಹಾಂ
ಹಾಂ, ಅವ್ರದ್ದು ಸರ್ ಇದು.
ಹಾಂ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಸರ್ ಇವು ಕಡೆ.
ಕಡೆ.
ಹಾಂ ಹೌದು ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಸರ್ ಇವು ಬಂದು 1.35 ಹೇಳ್ತಿದ್ದೀವಿ.
1.35 ಫೈನಲ್ ಅಂದರೆ?
ಫೈನಲ್ ಆದರೆ ಒಂದು 10,000 ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ಸರ್ ಇದಕ್ಕೇನೆಲ್ಲಾಗಿದೆ?
ಇವು ಕಡೆ ಸರ್.
ಇದು ಕಡೆನಾ?
ಹೌದು ಸರ್.
ಇದಕ್ಕೇನು ರೇಟ್ ಹೇಳ್ತಾ ಇದ್ರ?
ಸರ್ ಇವು 1.20 ಹೇಳ್ತಿದ್ದೀವಿ.
1.20.
ಹ್ಞೂ.
ಇದು ಬಿಟ್ಟರೆ ಯಾವುದು ಒಂಟಿದೆಯಾ?
ಒಂಟಿ ಇದೆ ಸರ್.
ಅದು ಕ್ರಾಸ್ ಬ್ರೀಡ್ ಅಲ್ವಾ?
ಇಲ್ಲ ಸರ್, ಹಳ್ಳಿ ಕರ ಇದು.
ಅಲ್ಲಲ್ಲ, ಅಲ್ಲಿ ಅಲ್ಲಿ ಹಾಂ, ಉಗುಳಿ.
ಅವು ಗೂಳಿ, ಇಲಕ್ಕಿ ಗೂಳಿ.
ಇವು ಕ್ರಾಸ್ ಬ್ರೀಡ್ ತಾನೆ?
ಹಾಂ, ಅವು ಗೂಳಿ ಸರ್, ಇಲಕ್ಕಿ ಗೂಳಿ.
ಹಾಂ ಹಾಂ. ಇದಕ್ಕೇನೆಲ್ಲಾಗಿದೆ ಸರ್?
ಸರ್ ಅವು ಕಡೆ ಅಲ್ಲೂ.
ಕಡೆ ಅಲ್ಲ?
ಹೌದು ಸರ್.
ಏನು ರೇಟ್ ಹೇಳ್ತಾ ಇದ್ರಿ ಇವು?
ಸರ್ ಅವು 95 ಹೇಳ್ತಿದ್ದೀವಿ.
95?
ಹ್ಞೂ ಸರ್.
ಫೈನಲ್ ಅಂದರೆ?
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
5,000 ಹೆಚ್ಚು ಕಮ್ಮಿ ಬಿಡ್ತಾರೆ.
ಹಾಂ ಹಾಂ ಹಾಂ, ಇದು ಒಂಟಿ ಸರ್.
ಇದು ಒಂಟಿ. ಇದಕ್ಕೇನು ಅಲ್ಲಾಗಿಲ್ಲ ಅಲ್ಲ?
ಇನ್ನು ಅಲ್ಲಾಗಿಲ್ಲ ಸರ್.
ಹಾಲಲ್ಲ.
ಹಾಂ, ಅಲ್ಲ.
ಏನು ರೇಟ್ ಹೇಳ್ತಾ ಇದ್ರ ಸರ್?
ಇದೊಂದು 25,000 ಹೇಳ್ತೇವೆ ಸರ್.
25,000 ಹೇಳ್ತಾ ಇದ್ದೀರಾ?
ಹಾಂ,
ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್ ನೀವು ಇದನ್ನು?
ಒಂದು 2,000 ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
2,000 ಹೆಚ್ಚು ಕಮ್ಮಿ.
ಹಾಂ.
ಈಗ ಇದೆಲ್ಲ ನಿಮ್ಮ ಗೊಂತೆಯಲ್ಲಿ ನಿಮ್ಮ ಸ್ನೇಹಿತರೆಲ್ಲ ಬಂದಿರ್ತೀರ, ಅಡುಗೆ ಗಿಡಿಗೆಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು.
ಹ್ಞೂ ಸರ್, ಹೌದು. ಹ್ಞೂ ಸರ್.
ಇವತ್ತೇನು ಏನು ಸ್ಪೆಷಲ್ ಮಾಡಿದ್ದೀರಾ ಇವತ್ತು?
ಇವತ್ತು ಚಿಕನ್ ತರಿಸಿದ್ದು ಸರ್.
ನಿಮ್ಮ ಭಟ್ರು ಇವರೇನಾ?
ಹಾಂ ಹೌದು ಸರ್. ಯಾರು ಬಟ್ರ್ ಮಾಡ್ತಾರೆ ಸರ್, ಏನು ತೊಂದರೆ ಇಲ್ಲ.
ಓಕೆ, ಅಂದರೆ ನಾನು ನಿಮ್ಮ ಸ್ನೇಹಿತರೇ ತಾನೇ?
ಹಾಂ
ಓಕೆ, ಇವತ್ತು ಚಿಕನ್ ಮಾಡ್ತಾ ಇರೋದು ಇವರೇನ ಹಂಗಾದ್ರೆ?
ಹಾಂ ಸರ್. ಮೇನ್ ಭಟ್ರು ಇವರು ಸರ್.
ಚೆನ್ನಾಗಿ ಮಾಡಲಿಲ್ಲ ಅಂತಂದ್ರೆ ಕಂಪ್ಲೇಂಟ್ ಮಾಡೋದಾ?
ಹಾಂ, ಕಂಪ್ಲೇಂಟ್ ಮಾಡಿ ಸರ್ ಅಂತಂದ್ರೆ.
ಹೆಂಗಿರುತ್ತೆ ಹಂಗೆ ತಿನ್ನೋದಾ? ಓಕೆ,
ಉಪ್ಪಾದ್ರೆ ತಿನ್ಬೋದು, ಸಪ್ಪೆ ತಿನ್ಬೋದು, ಸ್ನೇಹಿತರು ಮಾಡಿರೋದಲ್ವಾ.
ಹಾಂ, ಓಕೆ ಓಕೆ, ಫೈನ್, ಒಳ್ಳೇದಾಗಲಿ ಸರ್.
ಹ್ಞೂ. ಹಾಂ,
ಹಂಗೆ ತಮ್ಮ ನಂಬರ್ ಹೇಳ್ಬಿಡ್ತೀರಾ?
9964 559090.
ಹಾಂ ಹಾಂ, Okay, thank you
Okay sir.
ಅಣ್ಣ.
sir. ನಮಸ್ಕಾರ,
ಓಕೆ, ನಮಸ್ಕಾರ ಅಣ್ಣ.
ತಮ್ಮ ಹೆಸರು?
ಅಖಿಲೇಶ್ ಅಂತ ಅಣ್ಣ, ಕೆಂಬಡ್ಡಿಯಿಂದ, ಅರಚಾಕ್ಮನೆ ಅಣ್ಣ ನಮ್ಮೂರು.
ಅಖಿಲೇಶ್ ಕೆಎಂ ದೊಡ್ಡಿ. ಹಾಂ, ಏನು ಅನ್ಸ್ತದೆ ಜಾತ್ರೆ?
ನಮ್ಮ ಅಣ್ಣ ಫುಲ್ಲು ಕ್ಲಿಯರಿಟಿ ಚೆನ್ನಾಗಿದೆ.
ಕ್ಲಾರಿಟಿ ಚೆನ್ನಾಗಿದೆ ಅಂದರೆ ಬರ್ಬೋದಲ್ಲ?
ಹಾಂ ಅಣ್ಣ, ಫುಲ್ ಹೆಮ್ಮೆಯಿಂದ ನಡೀತಾ ಇದೆ ಅಣ್ಣ.
ಹೌದಾ?
ಹಾಂ ಅಣ್ಣ.
ಇವರೆಲ್ಲ ನಿಮ್ಮ ಸ್ನೇಹಿತರ?
ಹಾಂ, ನಮ್ಮ ಸ್ನೇಹಿತರಣ್ಣ ಇವರು ನಮ್ಮ ಅಣ್ಣವ್ರು ಆಗ್ಬೇಕು, ಅವ್ರ ತಮ್ಮವ್ರು ನಾವು.
ಹಾಂ, ಓಕೆ
ನಾವು ಅರಚಾಕ್ಮನೆ ಅಖಿಲೇಶ್ ಅಂತ. ಇವತ್ತು ಪಾಂಡವಪುರ ಅಗ್ರಹಾರ ಇದೆ ಕಿಂಗು.
ಓಕೆ ಓಕೆ.
ಹ್ಞೂ
ಏನು ಅಲ್ಲಾಗಿದೆ ಅದಕ್ಕೆ?
ಅಣ್ಣ, ಇದು ಕಡೆ ಬಿದ್ದಿದೆ.
ಹ್ಞೂ,
ಹ್ಞೂ ಅಣ್ಣ, ನೀವು ನೋಡ್ಬೋದು ಇವತ್ತು ಉದ್ದ ಗಾತ್ರ ಬಾಲ ತಾವಿಂದ ಎಲ್ಲ ನೋಡ್ಬೋದು ಅಣ್ಣ.
ಹಾಂ ಹಾಂ,
ಒಂದು ಕ್ಲಿಯರಿಟಿ ಚೆನ್ನಾಗಿದೆ ಅಣ್ಣ.
ಓಕೆ.
ಇವತ್ತು ಕ್ಯಾಮ್
ಈಗ ಇದೇನು ರೇಸ್ಗೆ ಇದು ಮಾಡ್ತಿದ್ರ ಇಲ್ಲ
ಅಣ್ಣ ರೇಸ್ಕಲ್ಲ ಅಣ್ಣ, ಕಬ್ಬುಂಗಾಡಿಗೆ ಕಿಂಗ್ ಅಣ್ಣ ಇದು.
ಕಬ್ಬನ್ ಗಾಡಿಗ?
ಕ್ಯಾಮ್ ರೋಡಿ ವಿಚಾರದಲ್ಲಿ ಅಣ್ಣ.
ಹಾಂ
ಅಣ್ಣ ನಮ್ಮ ತಾತಿ ಕಾಲದಿಂದ ಎತ್ಕಟ್ಟಿದೀವಿ ನಾವು.
ಹಾಂ
ಹಳ್ಳಿ ಕಾರ ಗುಳಿ ಎಲ್ಲ ಮಿಕ್ಸ್ ಅಣ್ಣ ನಮ್ದು.
ಹಾಂ,
ಇದು 13 ಟನ್ 800 ಕೆಜಿ ಅಣ್ಣ. ಕಾಳು ಕೊಟ್ಟಳಿಂದ ನಾವು ಕಬ್ಬು ತುಂಬಿದೀವಿ ಕೆಮ್ ದೊಡ್ಡಿ ವಿಚಾರದಲ್ಲಿ ಅಣ್ಣ.
ಓಕೆ
ಅಗ್ರಹಾರ ಸುಹಾಸ್ ಅವರು ಅಂದ್ರೆ ಒಂದು ಲೆಕ್ಕಾಚಾರ ಅಣ್ಣ. ಇವತ್ತು ಅಗ್ರಹಾರದಲ್ಲಿ ಇದೆ ಲೆಕ್ಕಾಚಾರದಲ್ಲಿ.
ಓಕೆ. ಎಷ್ಟು ಟನ್ ಎಳ್ದಿದೆ ಮ್ಯಾಕ್ಸಿಮಮ್?
ಮ್ಯಾಕ್ಸಿಮಮ್ ಅಣ್ಣ ಇವತ್ತು 10 ಟನ್ ತುಂಬ್ತೀವಿ ಅಣ್ಣ ಇದಕ್ಕೆ.
10 ಟನ್ನು ತುಂಬ್ತೀರಾ? ಎಳೀತೆ ಯಾವುದೇ ರೀತಿ ಆಯ್ತು?
ಎಳಿತಣ್ಣ ಅಣ್ಣ ಅಗ್ರಹಾರದಲ್ಲಿ ಒಂದ್ ಲೆಕ್ಕಾಚಾರ ಅಣ್ಣ. ನೀವೇ ನೋಡ್ಬೋದು ಗಾತ್ರ ಬಾಲ ಒಂದ್ ಗಂಟೆ ಇರ್ಬೋದು, ಏನೇ ಇರ್ಬೋದು. ಎತ್ತಿನ ವಿಚಾರಕ್ಕೆ ಬಂದ್ಮೇಲೆ ಅಣ್ಣ ಬಾಲ ಕಾಲು ಕೈ ವಿಚಾರ ಎಲ್ಲ ನೋಡ್ಬೇಕಣ್ಣ ನೀವು ಅಣ್ಣ.
ಹಾಂ, ಆಯ್ತು.
ಕೂಡಿ ಅಣ್ಣ ಗೂಡಿ ವಿಚಾರಕ್ಕೆ ಬಂದ್ಮೇಲೆ ಇದು ಒಂಥರ ಕೂಡಿ ವಿಚಾರದಲ್ಲಿ ಅಣ್ಣ ಒಂಥರ ಗನ್ನೆ ಇರ್ಬೋದು ಅಣ್ಣ.
ಹಾಂ, ಆಯಿತು, ಈಗ ನೋಡ್ತಾ ಇದ್ದೀನಿ.
ಅಣ್ಣ ಒಂದ್ ನಾಟಿ ಒಂದ್ ಇಲಾಖೆ ಅಣ್ಣ, ಅವು ಗನ್ನೆ ಅಣ್ಣ.
ಹಾಂ ಹಾಂ,
ಇಲ್ಲ ವಿಡಿಯೋ ಮಾಡ್ತೀನಿ
ಏನು ಕೊಡೋದಾ ಇದು, ಇಲ್ಲ ಅಂತಂದ್ರೆ ಸುಮ್ಮನೆ?
ಅಣ್ಣ. ನಾವು ಕೊಡಕಿಲ್ಲ ಅಣ್ಣ, ಏನೋ ಹುಚ್ಚ ಮುಂದೆ ಸನ್ನಿಧಿಲಿ ಕಟ್ಬೇಕು ಅಂತ ಒಂದ್ ಪ್ರೀತಿ ವಿಶ್ವಾಸ ಕಟ್ಟಿದೀವಿ ಅಣ್ಣ.
ಹಾಂ ಹಾಂ. ಈಗ ಹಿಂದ್ಗಡೆಯಿಂದ ನೋಡ್ತಾ ಇದ್ದೀನಿ ಎಲ್ಲ ಉದ್ದ ಗಾತ್ರ ಎಲ್ಲ.
ಹ್ಞೂ ಅಣ್ಣ, ಇವ್ರು ನಮ್ಮ ಅಣ್ಣವ್ರೇ ಅಣ್ಣ, ಯಾರೋ ಬೇರೆ ಯಾರೋ ಇಲ್ಲ ಅಣ್ಣ.
ಹಾಂ,
ಹಾ, ಸೊ ಅಗ್ರ ಸುವಾಸ ಅಂದ್ರೆ ಒಂದ್ ಲೆಕ್ಕಾಚಾರ ಅಣ್ಣ.
ಓಕೆ.
ಹಾ, ನಮ್ ಸ್ನೇಹಿತರೆ.
ನಿಮ್ಮ ಸ್ನೇಹಿತರೆಲ್ಲ,
ಹಾ, ಎಲ್ಲ ನಮ್ ಸ್ನೇಹಿತರೆ ಅಣ್ಣ, ಇವ್ರೆಲ್ಲಾರು ನಮ್ ಸ್ನೇಹಿತರೆ.
ಇವರೆಲ್ಲ ನಿಮ್ಮ ಸ್ನೇಹಿತರ?
10 ವರ್ಷ ಆಯ್ತು ಅಣ್ಣ ಜಾತ್ರೆ ಕಟ್ಟ ಶುರು ಮಾಡಿ. ನಮ್ಮ ಅಣ್ಣ ಸುವಾಸ ಅಂದ್ಬಿಟ್ಟು ಅಣ್ಣ, ಇವರೇ ನಮ್ ಸುವಾಸು ಅಣ್ಣ.
ಹಾಂ
ಇವತ್ತು ಕ್ಯಾಂಪ್ ನೋಡಿ ನಾವು ಕಿಂಗು, ಅಗ್ರದಲ್ಲಿ ಇವರೇ ಕಿಂಗ್ ಅಣ್ಣ, ಪಾಂಡಪುರದ ಕೂಲಿ.
ಹಾಂ, ಓಕೆ, ಒಳ್ಳೇದಾಗ್ಲಿ.
ಹಾ,
ಏನು ಕೊಡುವಂಥದ್ದಲ್ಲ ಅಲ್ಲ ತಾನೇ ಇದು?
ಏ ಇಲ್ಲ ಅಣ್ಣ, ಕೊಡಕಿಲ್ಲ ಅಣ್ಣ. ಒಂದ್ ಹಳ್ಳಿ ಕಾರು ಒಂದ್ ಇಲಾಖೆ ಗುಳಿ ಆತ ಕಟ್ಟಿದಿರೋ ಅಂತ ಒಂದ್ ಕ್ವಶನ್ ಮಾಡ್ಬೋದು ಅಣ್ಣ ನೀವು.
ಈಗ ಈಗ ಇದು ಕೊಡುವಂಥದ್ದು ಏನಲ್ಲ ಇದು?
ಈ ಕೊಡುವಂತದ್ ಏನಲ್ಲ ಇದು ಅಣ್ಣ, ಇದು ಎಳೆಯರಲ್ಲಿ ಹಳ್ಳಿ ಕಾರು ಚಾಂಪಿಯನ್ ಅಣ್ಣ ಇದು
ಹ್ಞೂ ಹ್ಞೂ ಹಾಂ
ರಾಜಣ್ಣ ಏನು
ರಾಜ.
ಹಾಂ,
ಅದಕ್ಕೋಸ್ಕರ ಇತ್ತಂದ್ ಹಾಕೊಂಡಿದೀವಿ. ಗುಳಿ ವಿಚಾರದಣ್ಣ ಬಡವರು ಬಂದು ಅಣ್ಣ, ಇದು ಬಡವರು ಬಾದಾಮಿ ಅಂತಾನೆ ಹೇಳ್ಬೋದು ಅಣ್ಣ, ಹೆಮ್ಮೆಯಿಂದ ಹೇಳ್ಬೋದು ಅಣ್ಣ, ಎದೆ ತಡ್ಕೊಂಡು ಅಣ್ಣ.
ಓಕೆ, ಓಕೆ, ಒಳ್ಳೇದಾಗ್ಲಿ.
ನಮ್ಗೆಲ್ಲ ಓನರ್ ಅವರು
ಹಾ,
ಓಕೆ ಓಕೆ,
ಅವರು
ಇದೇ ಸಿ ಹಳ್ಳಿಯವ್ರು ಅಣ್ಣ.
ಹ್ಞೂ,
ಕ್ಯಾಂಪ್ ವಿಚಾರದಲ್ಲಿ ನಾವು ಕಿಂಗು, ಅಗ್ರಹಾರ ವಿಚಾರದಲ್ಲಿ ಇವರೇ ಕಿಂಗು ಅಣ್ಣ.
ಓಕೆ
ಹಿಂಗಂತ ಏನ್ ಹೇಳಿಕಿಲ್ಲ ಅಣ್ಣ.
ಹಾ ಹಾ
ನನ್ಗೆ ಇವನು ರಾಜ ಏನೋ ಸೇರ್ಸ್ಕೊಂಡೆ ಅವ್ನ್ ರಾಜ ಆಗ್ಬಿಟ್ಟವನ ಅಷ್ಟೇ.
ಹಾ, ಇವತ್ತಿನ ವಿಚಾರಕ್ಕೆ ಈಗ ಪ್ರೆಸೆಂಟ್ ಅಲ್ಲಿ ಇವನೇ ಕಿಂಗು ಅಣ್ಣ.
ಓಕೆ ಓಕೆ, ಒಳ್ಳೇದಾಗ್ಲಿ ಇನ್ನು ಮುಂದೆ.
ಅಣ್ಣ 1.25 ಲಕ್ಷಕ್ಕೆ ಕೇಳಿದೀವಿ, ಕ್ಯಾಂಪ್ ಇವನ್ನ ಕೊಡ್ತಾ ಇಲ್ಲ ಅಣ್ಣ ಇವರು.
ಹಾಂ, ಹೌದಾ?
ನಮ್ ಸುಹಾಸ್ ಅವ್ರು ಅಂತ ಹೇಳ್ಬೋದು ಅಣ್ಣ, ನಮ್ಮ ಅಣ್ಣನೇ ಆಗ್ಬೇಕು ಅವರು, ಬೇರೆ ಯಾರು ಇಲ್ಲ ಅಣ್ಣ.
ಕರಿಘಟ್ಟ ಶ್ರೀನಿವಾಸ ಅಗ್ರಹಾರಣ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಹಾ, ಶ್ರೀನಿವಾಸ್ ಅಗ್ರಹಾರ್.
ಓಕೆ, ಸರಿ ಸರ್, ಒಳ್ಳೇದಾಗಲಿ.
ಹಾ ಹಾ, 810505 2043.
ಆಯಿತಾ? ಫೋನ್ ನಂಬರ್ ಹೇಳ್ತೀರಾ ತಮ್ಮದು? Okay okay, thank you.
Okay.